ಈ ಬ್ರಹ್ಮ ರಚಿಸಿರುವಂತಹ ಈ ಪ್ರಪಂಚದಲ್ಲಿ ನಾವೆಲ್ಲರೂ ಒಂದು ಭಿಕ್ಷುಕ ಇದ್ದಂಗಂತೆ. ಅಂದ್ರೆ ನಾವೇನಾದ್ರೂ ಒಂದು ಬೇಡ್ತಾನೆ ಇರ್ತೀವಂತೆ. ಏನ್ ಬೇಡ್ತಿರ್ತೀವಿ ಕೇಳೋಣ ಕಗ್ಗದಲ್ಲಿ.
ತಿರುಕ ನೀನೀ ಬ್ರಹ್ಮಪುರಿಯೊಳದ ಮರೆಯದಿರು, ಸಿರಿಯಿರ್ದೊಡೇನು ಪರಿಜನವಿರ್ದೊಡೇನು, ತೊರೆದೆಲ್ಲ ಡಂಭಗಳ ನೀನೆ ನಿನ್ನಾಳಾಗು, ಪರದೇಶಿ ಒಲು ಬಾಳು ಮಂಕುತಿಮ್ಮ.
ಚಂದ್ರು, ನಾವು ಯಾರಾದರೂ ಇನ್ನೊಬ್ರ ಮನೆಗೆ ಅತಿಥಿಯಾಗಿ ಹೋದಾಗ ನಾವು ನನಗೆ ಅದು ಬೇಕು, ಇದು ಬೇಕು, ನನಗೆ ಇಂಥ ಸೋಫಾದ ಮೇಲೆ ಕೂರಬೇಕು, ಅಥವಾ ನನಗೆ ಇಂಥದ್ದೇ ಊಟ ತಿಂಡಿ ಮಾಡಿಕೊಡಿ ಅಂತ ನಾವು ಕೇಳ್ತೀವ?
ಗಂಜಿ ಕೊಟ್ಟರು ಖುಷಿಯಾಗಿ ಕುಡ್ಕೊಂಡು ಹೋಗ್ತಾರೆ.
ಖುಷಿಯಾಗಿ ಕುಡ್ಕೊಂಡು ಹೋಗ್ತೀವಿ. ಅದೇ ರೀತಿ ನಾವು ಈ ಪ್ರಪಂಚದಲ್ಲೂ ಇರಬೇಕು ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ನಾವು ಇಲ್ಲಿ ಇದ್ದೀವಿ ಹೌದು, ಆದರೆ ಯಾವುದಕ್ಕೂ ಕೂಡ ಅಂಟ್ಕೊಳಕ್ ಹೋಗ್ಬಾರ್ದು. ನಾವು ಯಾವ್ದಾದ್ರು ಮನೆಗೆ ಹೋದಾಗ ಅವ್ರು ಕೊಟ್ಟಿದ್ದನ್ನು ಸ್ವೀಕರಿಸ್ತೀವಿ, ಆದರೆ ಇದು ನಂದು ಅಂತ ಹೇಳಿ ಒಂದು ಅಂಟ್ಕೊಂಡು ಆ ಸೋಫಾಗೆ ಅಂಟ್ಕೊಂಡು ಕೂತ್ಕೊಳ್ಳೋದು ಅದೆಲ್ಲ ಮಾಡಕ್ ಹೋಗಲ್ಲ. ಅವ್ರು ಎದ್ದು ಹೊರಡಿ ಅಂದಾಗ ಹೊರಡ್ತೀವಿ. ಅದೇ ರೀತಿ ನಾವು ಈ ಪ್ರಪಂಚದಲ್ಲಿ ಇರಬೇಕು. ನಾವು ಒಂದು ರೀತಿ ಟೂರಿಸ್ಟ್ ಥರ ಇರಬೇಕು ಅಂತ ಹೇಳ್ತಾರೆ, ಪರದೇಶಿ ಒಲು ಅಂತ ಹೇಳಿ. ಅಂದರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಇದ್ದೀವಿ ಅಂತ. ಆ ರೀತಿ ನಾವು ಯಾವುದಕ್ಕೂ ಅಟ್ಯಾಚ್ ಆಗದೆ, ಹಂಗಂತ ಪೂರ್ತಿನೂ ಡಿಟ್ಯಾಚ್ ಆಗದೆ ಇರಬೇಕು. ಇದೇ ಸುಖದ ಒಂದು ಸೂತ್ರ ಅಂತ ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.